ಅಲ್ಲಿ ಹೊಂಟಾರ ನೋಡ್ರಿ ಈಗ.
ತಾಯಿ ಭುವನೇಶ್ವರಿಯ ಭಾವಚಿತ್ರಕ್ಕೆ
ಹಾಯ್ ಹಲೋ ಎಲ್ಲರಿಗೂ, welcome back to my YouTube channel. ನಾನು ನಿಮ್ಮ chaitra kalal. ಹೆಂಗಿದ್ರಿ ಎಲ್ಲರೂ? ಆರಾಮಾಗಿದ್ರಿ? ಸೊ ನಾ ಭೀ ಸ್ವಲ್ಪ ಈಗ ಆರಾಮಾಗೀನಿ, ನಿನ್ನೆ ಸ್ವಲ್ಪ ಆರಾಮಿರ್ಲಿಲ್ಲಲ್ಲ. ಸೊ ಇವತ್ತು ಜಲ್ದಿ ಎದ್ದೀನಿ. ಫಸ್ಟ್ಲಿ ಎಲ್ರಿಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ Karnataka Rajyotsava. ಸೊ ಇವತ್ತು ಸ್ಕೂಲ್ ಅದೆಲ್ಲ ಬೆಳಗ್ಗೆ ಜಲ್ದಿನೇ ಹೋಗಬೇಕು, ಸೆವೆನ್ ಓ ಕ್ಲಾಕಿಗೆ ಮ್ಯಾಲೆ ಬರ್ತದೆ. ಅದಕ್ಕಂತ ರೆಡಿ ಆಗೀನಿ ಆಲ್ಮೋಸ್ಟ್. ನೋಡ್ರಿ, ಇದು ನಂದು ಔಟ್ಫಿಟ್. ನಾ ಆಮೇಲೆ ರೆಡಿ ಆದ್ಮೇಲೆ ತೋರಿಸ್ತೀನಿ ಅಂತ ನಿಮಗೆ. ಸೊ ಬರ್ರಿ ವ್ಲಾಗ್ ಸ್ಟಾರ್ಟ್ ಮಾಡಮಂತ. ಸೊ ಆಯ್ತು ನೋಡ್ರಿ, ರೆಡಿ ಆದೆ ಫೈನಲಿ. ಸೊ ಇವಾಗ ವ್ಯಾನ್ ಸಲಕ್ಕೆ ವೇಟ್ ಮಾಡತ್ತೀನಿ. ಆಯ್ತು, ಇನ್ನೊಂದು ಐದು ನಿಮಿಷದಾಗ ಬರ್ತೀನಿ. ಇಲ್ಲೇ ಹಿಂದೆ ಅದ, ಹಿಂದಿನ ಕಾಲನಿದಾಗ ಅದ. ಸೊ ಅಲ್ಲಿ ತನಕ ನಾನು ನಿಮ್ಗೆ ನನ್ನ ಔಟ್ಫಿಟ್ ತೋರಿಸ್ತೀನಂತ ಏನು ಹಾಕೊಂಡೀನಿ. ಸೊ ಇದು ಅದ ನೋಡ್ರಿ ನನ್ನ ಡ್ರೆಸ್, ಇವತ್ತಿನ ಡ್ರೆಸ್ ಚಲೋ ಅದಲ್ಲ. ಡ್ರೆಸ್ಸಿಗೆ ಈ ಸ್ಯಾಂಡಲ್ ಮ್ಯಾಚ್ ಮಾಡೀನಿ, ಚಲೋ ಅನ್ಸತ್ತದಲ್ಲ. ಆ್ಯಂಡ್ ನನ್ನ ತಂಗಿಂದ ಔಟ್ಫಿಟ್ ನೋಡ್ರಿ. ಸುಂದರ ಏನು ಡ್ರೆಸ್ ತೋರಿಸಿ. ಯಾಕೆ ದುಪ್ಪಟ್ಟ ಹಿಂಗೆ ಹಾಕೊಂಡೆ? ಹಾಂ ಎಸ್, ಮಸ್ತ್. ಇದಕ್ಕಿನ ಬರ್ಡೇ ಡ್ರೆಸ್ ಅದ ನೋಡ್ರಿ, ಸೆಕೆಂಡ್ ಟೈಮ್ ಇದು ಹಾಕೊಂಬತ್ತಕಿ. ಸೊ ಆಯ್ತು, ಇಬ್ರು ರೆಡಿ ಆಗಿವಿ, ಐತಿ ಹೋಗ್ಲತ್ತೀವಿ. ಸೊ ನಮ್ಮ ಸ್ಕೂಲ್ದಾಗ ನಾವು ಕರ್ನಾಟಕ ರಾಜ್ಯೋತ್ಸವ ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಈ ವ್ಲಾಗ್ದಾಗ ಎಲ್ಲ ತಿಳಿಸ್ಕೊಡ್ತೀನಿ, ಎಲ್ಲ ತೋರಿಸ್ತೀನಂತ. ಸೊ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ ಹಾಕ್ತೀನಿ, ಟೈಮ್ ಸಿಕ್ಕತ್ತಂದ್ರೆ ಎಲ್ಲ ರೆಕಾರ್ಡ್ ಮಾಡ್ತೀನಂತ, ಇಲ್ಲಾಂದ್ರೆ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ ಹಾಕ್ತೀನಿ. ಸೊ ಓಕೆ, ಇವಾಗ ಹೋಗ್ಲತ್ತೀನಿ ನಾ, ವ್ಯಾನ್ ಹೊಂಟದ. ಸೊ ನೋಡ್ರಿ, ಸ್ಕೂಲಿಗೆ ರೀಚ್ ಆದ್ಮೇಲೆ ಅವಾಗ ಸ್ಟಾರ್ಟ್ ಮಾಡ್ತೀನಿ ವ್ಲಾಗ್. ನೋಡ್ರಿ, ಇಲ್ಲಿ ಆಚರಿಸ್ಲತ್ತೀವಿ ನಾವು ಕರ್ನಾಟಕ ರಾಜ್ಯೋತ್ಸವ ಗ್ರೌಂಡ್ದಾಗ. ಎಲ್ಲ ಡೆಕೋರೇಷನ್ ಎಲ್ಲ ಆಗ್ಯದ. ಇದು ಹಚ್ಕೋಬೇಕು ಆ್ಯಕ್ಚುಲಿ ಈಗ. ಪಿನ್
ಕೊಡ್ರಿ ಕೊಡ್ರಿ ಕೊಡು.
ಹಚ್ಕೊಂಡೆ ಫೈನಲಿ. ಸೊ ಇದ್ರ ಸಲಗ ನಾ ಭಾಳ ಭಾಳ ವೇಟ್ ಮಾಡ್ಲತ್ತಿದ್ದೆ. ಹಿಂಗೆ ಹಚ್ಕೊಂಡ್ರೆ ಎಷ್ಟು ಚಲೋ ಅನ್ನಿಸ್ತದಲ್ಲ ಗಂಗಾ ಮ್ಯಾಮ್. ಸೊ ಜಡ್ಜಸ್ ಹೊಂಟಾರ, ಬ್ಯಾಂಡ್ ಸ್ಟಾರ್ಟ್ ಮಾಡ್ಯಾರ ಇವಾಗ. ಅಲ್ಲಿ ಹೊಂಟಾರ ನೋಡ್ರಿ ಈಗ.
ನಮ್ ಸರ್ ನೋಡ್ರಿ ಹೆಂಗ ಎಲ್ಲ ಹಾಕೊಂಡ್ಬಿಟ್ರ. ಪ್ರಿನ್ಸಿ ನಮ್ ಸರ್ ಅಂದ್ರೆ ಪ್ರಿನ್ಸಿ ಅಂತ. ಹ್ಮ್.
ನಮ್ಮ ಅಂತರಂಗದ ಮಾತು.
ಸರ್ವರಿಗೂ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಹಾಡುವ ಮೂಲಕ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಲು.
ಇದೇ ನಾಡು, ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು, ಕಲ್ಲಲ್ಲಿ ಕಲೆಯನ್ನು ಕಂಡ ಬೇಲೂರು ಶಿಲ್ಪದ ಬೀಡು, ಬಸವೇಶ್ವರನ ಪಂಪರ ಕವಿವಾಣಿಯ ಈ ನಾಡು. ಇದೇ ನಾಡು, ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ.
ಶುಭಾಶಯಗಳು. ಪ್ರಥಮವಾಗಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಿದ.
ಪಟ ಎಂಬ ಮಾತಿನಂತೆ ತಾಯಿ ಭುವನೇಶ್ವರಿಯ ಭಾವಚಿತ್ರಕ್ಕೆ ಪೂಜೆಯನ್ನು ಮತ್ತು ಧ್ವಜಾರೋಹಣವನ್ನು ನಡೆಸಿಕೊಡಬೇಕೆಂದು ವೇದಿಕೆಯನ್ನು ಅಲಂಕರಿಸಿದ ಅತಿಥಿ ಗಣ್ಯರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧ್ವಜಾರೋಹಣ ಸಂದರ್ಭದಲ್ಲಿ ರಾಷ್ಟ್ರಗೀತೆ ಮತ್ತು ನಾಡಗೀತೆ ಹಾಡಲು ಆರನೇ ತರಗತಿಯ ಕುಮಾರಿ ವೈಷ್ಣವಿ ಮತ್ತು ಸಂಗಡಿಗರು ಕೂಡ ಈ
ಭುವನೇಶ್ವರಿ ಮಾತೆಗೆ, ಭುವನೇಶ್ವರಿ ಮಾತೆಗೆ.
ಬಿಸಿಲು ಅವಾಗೆ ಬಿಸಿಲು ಇರಲಿಲ್ಲ, ತಂಪಿತ್ತು.
ಕನ್ನಡವು ಈ
ಹೋಗಮ್ ನಡ್ರಿ, ಈಗೂ ಏನಿಲ್ಲ, ಅವ್ರ ಮೇಡಮ್
ಬಿಸಿಲು.
ರಾಜ್ಯೋತ್ಸವದ ಆಚರಣೆಯು ನವೆಂಬರ್ ಒಂದರಂದು ಪ್ರತಿ ವರ್ಷ ನಾವು ಆಚರಣೆ ಮಾಡುತ್ತೇವೆ.
ಮಾತಾಡಕತ್ತಾರ.
ಡಾನ್ಸ್ ಮಸ್ತ್ ಇತ್ತಲ್ಲ, ಭಾರಿ ಮಾಡಿರು ಡಾನ್ಸ್.
ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕರ್ನಾಟಕದ ವಿವಿಧ ಭಾಷೆಗಳನ್ನು ಒಂದುಗೂಡಿಸಿ ಮೈಸೂರು ರಾಜ್ಯವೆಂದು ಹೆಸರಿಸಲಾಯಿತು.
ಸೊ ನಮ್ಮ ಸ್ಕೂಲ್ದಾಗ ಹಿಂಗೆ ತಡ್ಕ ಇರ್ತಾವ ನೋಡ್ರಿ ಎಲ್ಲ ಡೇ, ಎಲ್ಲ ಫಂಕ್ಷನಿಗೆ ಭಾರಿ ಡಾನ್ಸ್ ಆಗಲಿ. ಈಗ ನೆಕ್ಸ್ಟ್ ಸ್ಕಿಟ್ ಅದ, ಡ್ರಾಮಾ ಅದ, ಅದು ಭೀ ತೋರಿಸ್ತೀನಂತ.
ಆ ದಿನದ ಸಂಭ್ರಮವೇ ಇಂದಿನವರೆಗೂ ಪ್ರತಿ ವರ್ಷ ನಾವು ಆಚರಿಸುತ್ತೇವೆ.
ಹಾಗೆ ವಿಡಿಯೋ ಲಾಸ್ಟ್ ತನ ನೋಡ್ರಿ.
ನಮ್ಮೆಲ್ಲರನ್ನು ರಕ್ಷಿಸಿದ ಈ ಸಳನೇ ನಮ್ಮ ದೊರೆಯಾಗಬೇಕು.
ಸಳ.
ಸೊಳ ಮಹಾರಾಜ, ಅದಕ್ಕೆ ಹೊಯ್ಸಳ.
ಸಳನಿಗೆ, ಸಳನಿಗೆ, ಸಳನಿಗೆ.
ಶುಭಾಶಯಗಳು.
Thank you, ಧನ್ಯವಾದಗಳು ಸರ್.
Sir, I learn best Kannada.
ತುಂಬ ಹೃದಯದ ಧನ್ಯವಾದಗಳು. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಜೈ ಕನ್ನಡಾಂಬೆ, ಜೈ ಕರ್ನಾಟಕ.
ಹ್ಮ್.
ಧನ್ಯವಾದಗಳು ಸಹೋದರಿಯರಿಗೆ. ನಿರೂಪಣೆಯನ್ನು ಮಾಡಲು ಅವಕಾಶ ಮಾಡಿಕೊಟ್ಟ ಈ ಸುಂದರ ವೇದಿಕೆಗೆ ಅನಂತ ಅನಂತ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡ.
ಸಿರಿಗನ್ನಡ ಬಾಳ್ಗೆ ಬಾಳ್ಗೆ. ಹ್ಮ್. ಕನ್ನಡ ಬಾರಿ ಚೈತ್ರ.
ಎಸ್, ಹಾ.
ಏನ ಬೋರ್ಡ್ ಬರೆಯಕತ್ತಾರ ಬರ.
ಸೊ ನಮ್ಮ ಸ್ಕೂಲ್ ಎಂಟ್ರೆನ್ಸ್ ತೋರಿಸ್ತೀನಿ. ಡೆಕೋರೇಟ್ ಚಲೋ ಮಾಡ್ಯಾರ, ರಂಗೋಲಿ ಅದು ಎಲ್ಲ ಹಾಕಿ. ಸೊ ಫಂಕ್ಷನ್ ಮುಗಿತು. ಒಂದು ಸ್ಮಾಲ್ ಬಾದಾಮ ಹಾಲು, ಬಾದಾಮ್ ಮಿಲ್ಕ್.
ಹಾಲು, ಬನಾನ, ರಿಫ್ರೆಶ್ಮೆಂಟ್.
ನಾ ಬಾಳೆಹಣ್ಣು ತೊಗೊಂಡಿಲ್ಲ. ಸೊ ಹೆಂಗಿತ್ರಿ ಮೇಡಮ್ ಇವತ್ತಿಂದ Karnataka Rajyotsava celebration ನಮ್ಮ ಸ್ಕೂಲ್ದಾಗ? ಚಂದ ಚಲೋ ಮಾಡಿರಲ್ಲ ಡಾನ್ಸ್. ಹಾಂ, ಸ್ವಲ್ಪ ಬಿಸಿಲು ನಡೀತು ನಡೀತು, ಅದ್ರಾಗ ಏನಿಲ್ಲ. ಸೊ ಚಲೋ ಇತ್ತು ಇವತ್ತು ಸೆಲೆಬ್ರೇಷನ್.
ನಮ್ಮ ಸ್ಕೂಲ್ನಾಗ ಎಲ್ಲರೂ ಯಂಗ್ ಟೀಚರ್ಸ್ ಇದೀವಿ ನಾವು, ಅನ್ಮ್ಯಾರಿಡ್ ಯಂಗ್ ಟೀಚರ್ಸ್.
ಹ್ಮ್ ಸೊ ಇದು ಇತ್ತು ಇವತ್ತಿನ ವ್ಲಾಗ್. ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಯಾರೆಲ್ಲ ಹೊಸಬರು ನೋಡತ್ತೀರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಹಿಂಗೆ ನನ್ನ ವ್ಲಾಗ್ಸ್ ನೋಡ್ತಾ ಇರ್ರಿ. ಎಲ್ಲ ವಿಡಿಯೋಸ್, daily vlogs ಹಾಕ್ತೀನಿ, ಕುಕಿಂಗ್ ವ್ಲಾಗ್ಸ್ ಎಲ್ಲ, ಈ ಥರದ್ದೆಲ್ಲ ಫೆಸ್ಟಿವಲ್ ವ್ಲಾಗ್ಸ್ ಎಲ್ಲ ಹಾಕ್ತೀನಿ. ಸೊ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಸೊ ಇನ್ನೊಂದ್ಸಲ ಎಲ್ರಿಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಎಲ್ಲಾದರೂ ಇರು, ಹೇಗಾದರೂ ಇರು, ನೀ ಕನ್ನಡವಾಗಿರು. ಜೈ ಕರ್ನಾಟಕ. ಬಾಯ್.